Hi, welcome to Shanthala kitchen. ಈ ದಿನ ನಾವು ಥೈರಾಯಿಡ್ಗೆ ಒಂದು ಮನೆಯಲ್ಲೇ ಒಂದು ಔಷಧಿಯನ್ನು ಮಾಡೋಣ. ಅಂದರೆ ಅದಕ್ಕೆ ಅಡಿಗೆ ಮನೆಯಲ್ಲೇ ಅದಕ್ಕೆ ಒಂದು ಔಷಧಿಯನ್ನು ಮಾಡ್ಬೋದು. ಅಡಿಗೆ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡೇ ನಾವು ಒಂದು ಔಷಧಿನ ಮಾಡೋಣ. ಅದರ ಜೊತೆಗೆ ನೀವು ಸ್ವಲ್ಪ ಇಂಗ್ಲೀಷ್ ಮೆಡಿಷನ್ ಏನಾದ್ರು ತೊಗೊಳ್ತಾ ಇದ್ದರೆ ಅದನ್ನು ಕೂಡ ತೊಗೊಳ್ಳಿ, ಇದನ್ನು ಕೂಡ ಉಪಯೋಗಿಸಿ. ಆಮೇಲೆ ಸ್ವಲ್ಪ ನೀವು ಚೆಕ್ ಮಾಡಿಸಿದ್ರೆ ನಿಮಗೆ ಕಡಿಮೆ ಆಗಿರೋದು ಸ್ವಲ್ಪ ಏನು ಅದರಿಂದ ಏನು ಉಪಯೋಗ ಆಗಿದೆ ಅಂತ ನಿಮಗೆ ಕೂಡ ಗೊತ್ತಾಗುತ್ತೆ. ನಾವಿಲ್ಲಿ ಈಗ ಇದಕ್ಕೆ ಮೊದಲನೇದಾಗಿ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀವಿ, ಬೆಲ್ಲ, ಇದು ಆರ್ಗಾನಿಕ್ ಬೆಲ್ಲ. ಸ್ವಲ್ಪ ಬೆಲ್ಲ ಮತ್ತು ತುಪ್ಪ ಎರಡೂ ಕೂಡ ಚೆನ್ನಾಗಿರೋದನ್ನೇ ತೊಗೊಳ್ಬೇಕು. ಈಗ ಬೆಲ್ಲ ಎಲ್ಲ ಕಲುಷಿತ ಬರ್ತಾಯಿದೆ, ಅದಕ್ಕೆ ಆರ್ಗಾನಿಕ್ ಬೆಲ್ಲ, ಚೆನ್ನಾಗಿರುವಂಥ ಬೆಲ್ಲನೇ ತೊಗೊಳ್ಳಿ. ತುಪ್ಪನೂ ಕೂಡ ಒಳ್ಳೆ ತುಪ್ಪ ಚೆನ್ನಾಗಿರೋದನ್ನೇ ತೊಗೊಳ್ಳಿ. ಆದರೆ ಈಗ ನಾನಿಲ್ಲಿ ಮೆಂತ್ಯ ತೊಗೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಡ್ರೈ ಫ್ರೈ ಮಾಡಿಕೊಂಡು ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಒಲೆ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ಸ್ವಲ್ಪ ಹುರ್ಕೊಳ್ಳೋಣ. ಅಂದರೆ ಇದಕ್ಕೆ ಏನು ಆಯಿಲ್ ಏನು ಯೂಸ್ ಮಾಡೋದು ಬೇಡ, ಇದನ್ನು ಡ್ರೈ ಫ್ರೈ ಮಾಡಬೇಕು. ಸ್ವಲ್ಪ ಗಮ್ಮನ ತನಕ ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಅಂದರೆ ಥೈರಾಯ್ಡ್ನ ಕನ್ನಡದಲ್ಲಿ ಗಳಗಂಡ ರೋಗ ಅಂತ ಹೇಳ್ತಾರೆ. ಹಿಂದೆ ನಾವು ಗಳಗಂಡ ರೋಗ ಅಂತ ಮನೇಲಿ ಏನಾದರೂ ಅಂತ ಇದ್ದರೆ ಅಥವಾ ನಾವು ಓದಬೇಕಾದ್ರೆ ಸೈನ್ಸ್ನಲ್ಲಿ ಏನಾದ್ರು ಬಂದರೆ ಇದೇನಪ್ಪ ಹೀಗಿದೆ ಹೆಸರು ಅಂತ ಅನ್ಕೋತಾ ಇದ್ವಿ. ಆದರೆ ಇತ್ತೀಚೆಗೆ ಥೈರಾಯ್ಡ್ ಎಲ್ಲಿ ನೋಡಿ ಕೂಡ ಥೈರಾಯ್ಡು ಹೆಚ್ಚಾಗ್ತಾಯಿದೆ. ಆದ್ದರಿಂದ ಓ ಇದನ್ನು ನಾವು ಹಿಂದೆನೇ ಕೇಳಿದ್ದು, ಓ ಇದನ್ನೇ ಗಳಗಂಡ ರೋಗ ಅಂತ ಹೇಳ್ತಾಯಿದ್ರು ಅಂತ ಈಗ ನಾವು ಅಂದ್ಕೊಳ್ತಾ ಇದ್ದೀವಿ. ಅಂದರೆ ಇದಕ್ಕೆ ಈ ಮನೆಮದ್ದನ್ನು ಉಪಯೋಗಿಸ್ತಾ ನಾವು ಕೆಲವೊಂದು ಇದನ್ನು ಕೂಡ ಬಿಡಬೇಕಾಗುತ್ತೆ. ಕೆಲವೊಂದು ಪದಾರ್ಥಗಳನ್ನು, ಗೆಡ್ಡೆಕೋಸನ್ನ ತಿನ್ನಬಾರ್ದು, ಎಲೆಕೋಸನ್ನ ತಿನ್ನಬಾರ್ದು, ಮತ್ತು ಗೋಬಿ ಕೋಸು ಅದನ್ನು ಕೂಡ ಯೂಸ್ ಮಾಡಬಾರ್ದು. ಮತ್ತು ಸ್ವಲ್ಪ ಸಕ್ಕರೆನ ಅವಾಯ್ಡ್ ಮಾಡಿ ಬೆಲ್ಲನ ಯೂಸ್ ಮಾಡಿ. ಆಗ ಇದರಿಂದ ನಿಮಗೆ ಗೊತ್ತಾಗುತ್ತೆ. ಇದು ಅಂದರೆ ನೀವು ಒಂದು 4 ದಿವಸ ತೊಗೊಂಡು ಆಮೇಲೆ ಏನು ಸರಿ ಹೋಗಲಿಲ್ಲ ಅಂತ ಅಂದ್ಕೊಬೇಡಿ. ಮಿನಿಮಮ್ ಒಂದು 20 ದಿವಸ ತೊಗೊಂಡು ಒಂದು ತಿಂಗಳು ತೊಗೊಂಡು ಟೆಸ್ಟ್ ಮಾಡಿಸ್ಕೊಳ್ಳಿ. ಆಗ ಅದರಿಂದ ನಿಮಗೆ ಸ್ವಲ್ಪನಾದರೂ ಅದರಿಂದ ಒಳ್ಳೆಯದಾಗಿದೆಯೋ ಇಲ್ಲದ್ರೆ ಅದು ಕಡಿಮೆ ಆಗಿದೆಯೋ ಅಂತ ಟೆಸ್ಟ್ಲಿ ಗೊತ್ತಾಗುತ್ತೆ. ಇದರ ಜೊತೆಗೆ ನೀವು ಮಾಮೂಲಿ ಮೆಡಿಷನ್ ತೊಗೊಳ್ತಾ ಇದ್ದರೂ ಕೂಡ ಅದನ್ನು ತೊಗೊಳ್ಳಿ, ಇದನ್ನು ತೊಗೊಳ್ಳಿ, ಏನೂ ತೊಂದರೆ ಇಲ್ಲ. ಆಗ ಆಮೇಲೆ ಕಡಿಮೆ ಆಗ್ತಾಯಿದ್ರೆ ಮಾತ್ರ ಆ ಇಂಗ್ಲೀಷ್ ಮೆಡಿಷನ್ನ ಕಡಿಮೆ ಮಾಡಿ ಇದನ್ನೇ ಒಂದು 3 ತಿಂಗಳು 6 ತಿಂಗಳು ಕಂಟಿನ್ಯೂಸ್ ಆಗಿ ತೊಗೊಳ್ಳಿ. ನೋಡಿ, ಮೆಂತ್ಯ ಸ್ವಲ್ಪ ಕೆಂಪಾಗ್ತಾಯಿದೆ. ಇದನ್ನು ಫ್ರೈ ಮಾಡಿಬಿಟ್ಟು ಇದನ್ನು ನಾವು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಹುರ್ಕೊಂಡಿದ್ದೀವಿ. ಅಂದರೆ ಇದು ಹುರಿಬೇಕಾದ್ರೆ ನೀವು ಎಣ್ಣೆ ತುಪ್ಪ ಏನೂ ಹಾಕ್ಬಾರ್ದು, ಡ್ರೈ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಗಮ್ ಅಂತ ಸುವಾಸನೆ ಬರ್ತಾಯಿದೆ. ಈಗ ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಫೈನ್ ಪೌಡ್ರ್ ಆಗಬೇಕು. ಈಗ ಇದನ್ನು ಉಪಯೋಗಿಸೋ ರೀತಿನ ನೋಡೋಣ. ಈಗ ನಾನು ಇದಕ್ಕೆ 1 ಸ್ಪೂನು ಈ ಥರ ಪೌಡ್ರು ತೊಗೊಳ್ತಾ ಇದ್ದೀನಿ. ಅದಕ್ಕೆ 1 ಸ್ಪೂನು ಬೆಲ್ಲನ ತೊಗೊಳ್ಳೋಣ. 1 ಸ್ಪೂನ್ ಇಲ್ಲದೆ ಸ್ವಲ್ಪ ಜಾಸ್ತಿನೇ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದಕ್ಕೆ ನೋಡಿ ತುಪ್ಪನೂ ಕೂಡ 1 ಸ್ಪೂನು. ಅಂದರೆ ಮೆಂತ್ಯ ಹುರಿದಿರುವಂಥ ಮೆಂತ್ಯದ ಪುಡಿ 1 ಸ್ಪೂನು, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ, ಅದು ಕೂಡ 1 ಸ್ಪೂನು, ಮತ್ತು ತುಪ್ಪ ಇದು ಕೂಡ 1 ಸ್ಪೂನ ತೊಗೊಂಡಿದ್ದೆ. ಈಗ ನೋಡಿ, ಇಷ್ಟನ್ನು ಕೂಡ ಒಂದು ಬೌಲ್ಗೆ ಹಾಕೊಳ್ಳೋಣ. ಈಗ ಇಷ್ಟನ್ನು ಈ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನು ಯಾವ ಟೈಮಲ್ಲಿ ತೊಗೊಳ್ಬೇಕು ಅಂತ ಹೇಳಿದ್ರೆ ಅದೇ ಮುಖ್ಯ. ಅಂದರೆ ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ, ಎಂಪ್ಟಿ ಸ್ಟಮಕ್, ಆ ಸಮಯದಲ್ಲಿ ತೊಗೊಳ್ಬೇಕು. ಆಗ ಇದರಿಂದ ನಿಮಗೆ ಹೆಚ್ಚು ಉಪಯೋಗಗಳು, ಬೆನಿಫಿಟ್ಟು ಬರುತ್ತೆ. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸ್ತಾ ಬನ್ನಿ. ನೀವು ಮಿನಿಮಮ್ ಒಂದು 20 ದಿವಸನಾದರೂ ತೊಗೊಂಡು, 20-21 ದಿವಸ ತೊಗೊಂಡು, ಅಂದರೆ ಒಂದು ಮಂಡಲ ಅಂತ ಹೇಳ್ತೀವಲ್ವ, 21 ದಿವಸ ಅಥವಾ 48 ದಿವಸ ಆ ರೀತಿ ತೊಗೊಂಡು ನೀವು ಆಮೇಲೆ ನೀವು ಒಂದ್ಸರಿ ಟೆಸ್ಟ್ ಮಾಡಿಸಿ ನೋಡಿ, ಅದರಿಂದ ನಿಮಗೆ ಗೊತ್ತಾಗುತ್ತೆ. ಮಿನಿಮಮ್ ಇದನ್ನು 3 ತಿಂಗಳು 6 ತಿಂಗಳು ನೀವು ಕಂಟಿನ್ಯೂಸ್ ಆಗಿ ತೊಗೊಳ್ಳಿ. ಇದರಿಂದ ಉಪಯೋಗನೇ ಹೊರತು ಇದರಿಂದ ಅನಾನುಕೂಲ ಏನೂ ಇಲ್ಲ. ಈಗ ಇಂಗ್ಲೀಷ್ ಮೆಡಿಷನ್ ತೊಗೊಂಡ್ರೆ ಸೈಡ್ ಆ್ಯಕ್ಷನ್ ಅದು ಇದು ಆಗುತ್ತೆ ಅಂತ ಹೇಳ್ತಾರಲ್ವ, ಆದರೆ ಇದರಿಂದ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಇದೆಲ್ಲ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸುವಂಥ ಪದಾರ್ಥಗಳಾಗಿರೋದ್ರಿಂದ ಇದರಿಂದ ತೊಂದರೆ ಅಂತೂ ಇಲ್ಲ. ಮತ್ತು ನೆಕ್ಸ್ಟು ಇದನ್ನು ಆಯಿತು, ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇಷ್ಟನ್ನು ತೊಗೊಳ್ಳಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ ಇದು ಮುಖ್ಯ, ಇದು ಹಾರ್ಸ್ ಗ್ರಾಮ್ ಉರುಳಿ ಅಂತ ಹೇಳ್ತೀವಿ ನೋಡಿ, ಉರುಳಿ. ಇದನ್ನು ನೀವು ಡೈಲಿ ಒಂದೊಂದು ಲೋಟ ಇದನ್ನು ಬೇಯಿಸಿರುವಂಥ ನೀರನ್ನು ನೀವು ಕುಡಿಬೇಕು. ಅಕಸ್ಮಾತು ನಮ್ಗೆ ಹೀಟಾಗುತ್ತೆ, ಡೈಲಿ ಕುಡಿಯೋಕ್ಕಾಗೋದಿಲ್ಲ, ಏನಪ್ಪ ಮಾಡೋದು ಅಂದರೆ ವೀಕ್ಲಿ 3 ದಿನನಾದರೂ ಕೂಡ ಕುಡಿಬೇಕು. ಅಂದರೆ ಉರುಳಿಯನ್ನು ಬೇಯಿಸಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಬೇಯಿಸಿ ಅದರಿಂದ ಬಂದಂಥ ನೀರನ್ನು, ನೀರು ಅಂದರೆ ನಾವು ಆಡು ಭಾಷೆಯಲ್ಲಿ ಹೇಳಬೇಕಾದ್ರೆ ಅದನ್ನು ಉರುಳಿ ಕಟ್ಟು ಅಂತ ಹೇಳ್ತೀವಿ. ಅದನ್ನು ನೀವು ವಾರಕ್ಕೆ 3 ದಿನನಾದರೂ ಮಿನಿಮಮ್ಮು ತೊಗೊಳ್ಳಿ. ಇದನ್ನು ತೊಗೊಂಡ್ರೆ ಇದು ಹೀಟು, ಆದರೆ ಇದು ತುಂಬ ಒಳ್ಳೆಯದು. ನರಗಳಿಗೆ ಶಕ್ತಿನ ಕೊಡುತ್ತೆ, ಮೂಳೆಗಳಿಗೆ ಶಕ್ತಿನ ಕೊಡುತ್ತೆ. ಹಾರ್ಸ್ ಹೆಸರೇ ಹೇಳುವಂತೆ ಹಾರ್ಸ್ ಗ್ರಾಮ್, ಕುದುರೆಗಳಿಗೆ ಇದನ್ನು ಹೆಚ್ಚು ಹೆಚ್ಚು ಬೇಯಿಸಿ ಅಲ್ಲಲ್ಲೇ ಡೈಲಿನೇ ಕೊಡ್ತಾರೆ. ಅದರಿಂದ ಇದು ಇದು ಒಳ್ಳೆಯದಾಗಿರೋದ್ರಿಂದ, ನರಗಳಿಗೆ ಶಕ್ತಿಯನ್ನು ನೀಡೋದ್ರಿಂದ ಇದು ಮುಖ್ಯವಾಗಿ ನೀವು ಉಪಯೋಗಿಸ್ಬೇಕು. ಇದನ್ನು ವಾರಕ್ಕೆ 3 ದಿನನಾದರೂ ಇದನ್ನು ಬೇಯಿಸಿ, ಆಲ್ರೆಡಿ ಅದಕ್ಕೆ ಬೇಯಿಸುವಾಗ ಉಪ್ಪು ಹಾಕಿರ್ತೀವಲ್ವ, ಆದ್ದರಿಂದ ನೆಕ್ಸ್ಟ್ ಅದಕ್ಕೆ ಇನ್ನೇನು ಹಾಕೋದು ಬೇಡ. ಅದನ್ನು ನೀವು ಅದನ್ನು ಕೂಡ ಖಾಲಿ ಹೊಟ್ಟೆಲಿ ತೊಗೊಳ್ಬೇಕು. ಬೆಳಗ್ಗೆ ಟೈಮು ಅಥವಾ ನೈಟು ಇದನ್ನು ಖಾಲಿ ಹೊಟ್ಟೆಲಿ ತೊಗೊಳ್ಳಿ. ಅಂದರೆ ನಿಮಗೆ ಬೆಳಗ್ಗೆ ಆಗೋದಿಲ್ಲ ಅಂತ ಅನ್ನೋರು ಬೆಳಗ್ಗೆ ಟೈಮು ಇದನ್ನು ತೊಗೊಳ್ಳಿ. ನೈಟು ಸಂಜೆ ಖಾಲಿ ಹೊಟ್ಟೆ ಟೈಮಲ್ಲಿ ಈ ನೀರನ್ನು ಉಪಯೋಗಿಸ್ಕೊಳ್ಳಿ. ಇದೇನೂ ಇರಲ್ಲ, ಆರಾಮಾಗಿ ಕುಡಿಬೋದು ಸೂಪ್ ರೀತಿ. ಈ ರೀತಿ ಉಪಯೋಗಿಸ್ತಾ ಬಂದರೆ ನಿಮಗೆ ಒಳ್ಳೆಯದಾಗುತ್ತೆ. ಇದರ ಜೊತೆಗೆ ನೀವು ಹಸಿ ಈರುಳ್ಳಿಯನ್ನು ಹೆಚ್ಚು ಹೆಚ್ಚು ತಿನ್ನಿ. ಹಸಿ ಈರುಳ್ಳಿ ಥೈರಾಯಿಡ್ಗೆ, ಗಳಗಂಡ ರೋಗಕ್ಕೆ ತುಂಬ ಉಪಯೋಗ ಆಗಿದೆ. ಆದ್ದರಿಂದ ಹಸಿ ಈರುಳ್ಳಿಯನ್ನು ತಿನ್ನಿ. ಜೊತೆಗೆ ಸ್ವಲ್ಪ ಎಣ್ಣೆ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ರಿಸಲ್ಟು ಖಂಡಿತ ಬರುತ್ತೆ. ಜನರಲ್ಲಾಗಿ ಇತ್ತೀಚೆಗೆ ಥೈರಾಯ್ಡು ಎಲ್ಲಿ ನೋಡಿದ್ರೂ ಕೂಡ ಹೆಚ್ಚಾಗ್ತಾ ಇದೆ. ಅದರಿಂದ ಈ ರೀತಿ ಮನೆಮದ್ದುಗಳನ್ನು ಮಾಡಿ ನೋಡಿ, ಅದರ ಉಪಯೋಗವನ್ನು ಪಡ್ಕೊಳ್ಳಿ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, thank you for my video watching.